NDA ಮೈತ್ರಿಕೂಟದ ಸಂಸದರ ನಾಯಕರಾಗಿ ಮೋದಿಯವರು ಆಯ್ಕೆಯಾಗಿರುವ ಹಿನ್ನೆಲೆಯಲ್ಲಿ ರಾಷ್ಟ್ರಪತಿಯವರನ್ನು ಭೇಟಿಯಾಗಿ ಸರ್ಕಾರ ರಚನೆಗೆ ಹಕ್ಕನ್ನು ಮಂಡನೆ ಮಾಡಲಿದ್ದಾರೆ. ರಾಷ್ಟ್ರಪತಿಗಳು ಸರ್ಕಾರ ರಚನೆಗೆ NDA ಮೈತ್ರಿಕೂಟದ ನಾಯಕರಾಗಿ ಆಯ್ಕೆಯಾಗಿರುವಂತಹ ಮೋದಿಯವರನ್ನು ಆಹ್ವಾನ ಮಾಡಲಿದ್ದಾರೆ. ಎಲ್ಲವೂ ಕೂಡ ಸಾಂವಿಧಾನಿಕ ಪ್ರಕ್ರಿಯೆಗಳು. ಈ ಮುಖಾಂತರ 20 ವರ್ಷಗಳ ಬಳಿಕ ದೇಶದಲ್ಲಿ ಮತ್ತೆ NDA ಸರ್ಕಾರದ ಕಾರ್ಯಾರಂಭ ಆಗಲಿದೆ. 2014ರಿಂದ 2024 ಅಂದರೆ ಈ ತಿಂಗಳವರೆಗೆ ಇದ್ದಿದ್ದು ಮೋದಿಯವರ ಸರ್ಕಾರ, ವಿಶ್ವಗುರು ವಿಶ್ವನಾಯಕ ಮೋದಿಯವರ ಸರ್ಕಾರ. ಇನ್ನು ಮುಂದೆ ಇರುವಂಥದ್ದು NDA ಸರ್ಕಾರ. ಸೊ ಮೋದಿಯವರಿಗೆ ಮೂರನೆಯ ಬಾರಿ ಪ್ರಧಾನಮಂತ್ರಿ ಆಗ್ತಾ ಇರುವಂತಹ ಮೋದಿಯವರಿಗೆ ಈ ಬಾರಿ ಸರ್ಕಾರ ನಡೆಸುವಂಥದ್ದು ಸುಲಭ ಇಲ್ಲ. modi ಮಾತ್ರ ಅಲ್ಲ, ವಿಶ್ವದ ಅತಿದೊಡ್ಡ ಪಕ್ಷವಾಗಿರುವಂತಹ BJPಗೂ ಕೂಡ ಇನ್ನು ಮುಂದೆ ಕಷ್ಟದ ದಿನಗಳು, ದುಸ್ತರದ ದಿನಗಳು ನಿಧಾನಕ್ಕೆ ಆರಂಭ ಆಗಲಿಕ್ಕೆ ಶುರುವಾಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, 10 ವರ್ಷಗಳಲ್ಲಿ modi ಸರ್ಕಾರ ಕೈಗೊಂಡಂತಹ ಕಾರ್ಯಕ್ರಮಗಳು, ಕ್ರಮಗಳು ಮತ್ತು ಅದರ ಪರಿಣಾಮಗಳು. ನೋಡಿ, ಸರ್ಕಾರ ಇನ್ನೂ ಅಧಿಕೃತವಾಗಿ ರಚನೆ ಆಗಿಲ್ಲ. ಅಷ್ಟೊತ್ತಿಗಾಗಲೇ ಈಗಾಗಲೇ NDA ಕೂಟದ ಪ್ರಮುಖ ಪಾಲುದಾರ ಪಕ್ಷವಾಗಿರುವಂತಹ JDU ಮತ್ತು LJP ಎರಡೂ ಪಕ್ಷಗಳು ಕೂಡ ಅಗ್ನಿವೀರ್ ಯೋಜನೆಯನ್ನು ರದ್ದುಪಡಿಸಬೇಕು ಅಂತೇಳಿ ತಮ್ಮ ಮೊದಲ ವಕಾಲತ್ತನ್ನು ಮಂಡಿಸಿವೆ. ಸರ್ಕಾರದ ಕಾರ್ಯಕ್ರಮಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಗ್ನಿವೀರ್ ಯೋಜನೆಯನ್ನು ರದ್ದುಪಡಿಸಬೇಕು ಅಂತೇಳಿ 2022ರಲ್ಲಿ ಸರ್ಕಾರ, ಮೋದಿಯವರ ಸರ್ಕಾರ ಅಧಿಕೃತವಾಗಿ ಅಗ್ನಿವೀರ್ ಯೋಜನೆಯನ್ನು ಜಾರಿಗೊಳಿಸಿತು. ಅಗ್ನಿವೀರ್ ಯೋಜನೆಗಳ ಬಗ್ಗೆ ಟಿವಿಗಳಲ್ಲಿ, ಅದು ಹಿಂದಿ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಕನ್ನಡದ TV ಚಾನಲ್ಗಳು ಸೇರಿದಂತೆ ಮಹಾಮಹಿಮ ಪತ್ರಕರ್ತರು, ದೊಡ್ಡ ದೊಡ್ಡ ಪತ್ರಕರ್ತರು, ಖ್ಯಾತನಾಮ ಪತ್ರಕರ್ತರು, ಪ್ರೈಮ್ ಪತ್ರಕರ್ತರೆಲ್ಲರೂ ಕೂಡ ಗಂಟೆಗಟ್ಟಲೆ ಅದರ ಪರವಾಗಿ ವಕಾಲತ್ತನ್ನು ವಹಿಸಿ ಮಾತನಾಡಿದರು. ಆದರೆ ಉತ್ತರ ಭಾರತದಲ್ಲಿ ಈ ಬಾರಿ BJP ಹೊಡೆತ ತಿನ್ನಲಿಕ್ಕೆ ಪ್ರಮುಖ ಕಾರಣಗಳಲ್ಲಿ ಅಗ್ನಿವೀರ್ ಯೋಜನೆ ಕೂಡ ಒಂದು ಕಾರಣ. ಉತ್ತರ ಭಾರತೀಯರು ಯಾರು ಅಧಿಕ ಪ್ರಮಾಣದಲ್ಲಿ ಸೇನೆಗೆ ಸೇರ್ಪಡೆ ಆಗ್ತಾರೋ ಆ ಯುವ ಸಮುದಾಯದಲ್ಲಿ ಉತ್ತರ ಭಾರತದಲ್ಲಿ ಈ ಯೋಜನೆಯ ವಿರುದ್ಧ ಆಕ್ರೋಶ ಭುಗಿಲೆದ್ದಿತ್ತು, ಹೋರಾಟಗಳಾದವು, ಪ್ರತಿಭಟನೆಗಳಾದವು. ಹೀಗಾಗಿ ಅಗ್ನಿವೀರ್ ಯೋಜನೆ BJPಗೆ ಹೊಡೆತವನ್ನು ಕೊಟ್ಟಿದೆ. ಸೊ ಈಗ NDA ಮೈತ್ರಿಕೂಟದ ಪ್ರಮುಖ ಪಾಲುದಾರ ಪಕ್ಷವಾಗಿರುವಂತಹ LJP ಮತ್ತು JDU ಎರಡೂ ಪಕ್ಷಗಳು ಕೂಡ ಉತ್ತರ ಪ್ರದೇಶ, ಬಿಹಾರದಿಂದ ಬರುವಂತಹ ಎರಡೂ ಪಕ್ಷಗಳು JDU ಮತ್ತು LJP ಎರಡೂ ಪಕ್ಷಗಳು ಕೂಡ ಈಗ ಹೇಳಿವೆ ಅಗ್ನಿವೀರ್ ಯೋಜನೆಯನ್ನು ರದ್ದುಪಡಿಸಬೇಕು ಅಂತ ಹೇಳಿ. ಪಾಯಿಂಟ್ ನಂಬರ್ ಒಂದು ವೇಳೆ ಅಗ್ನಿವೀರ್ ಯೋಜನೆಯನ್ನು ರದ್ದುಪಡಿಸಿದ್ರೆ ಅಥವಾ ಅಗ್ನಿವೀರ್ ಯೋಜನೆಯಲ್ಲಿನ ನಿಯಮಗಳನ್ನು ದೊಡ್ಡ ಪ್ರಮಾಣದಲ್ಲಿ ಏನಾದರೂ ಬದಲಾವಣೆ ಮಾಡಿದ್ರೆ ಆಗ ಸ್ವತಃ ಮೋದಿಯವರೇ ಮುಖ ತೋರ್ಸೋಕ್ಕಾಗಲ್ಲ. ಏನು ಮುಖ ತೋರಿಸ್ತಾರೆ ಮೋದಿಯವರು? ನಾನೇ ಗಂಟೆಗಟ್ಟಲೆ ಭಾಷಣ ಮಾಡಿ ಅದ್ಭುತ ಪರಮಾದ್ಭುತ ಅಂತೇಳಿ ಹೇಳಿದಂತಹ ಯೋಜನೆಯನ್ನು ಅದು ಜಾರಿಯಾದ ಕೇವಲ 2 ವರ್ಷದ ಒಳಗಡೆ ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಮಾಡುವಂಥದ್ದು ಅಥವಾ ವಾಪಸ್ ಪಡೆಯುವುದು ಅಂತ ಆದರೆ, ಅಂದರೆ ಮೋದಿಯವರ ನಿರ್ಧಾರ ತಪ್ಪಿದೆ ಅಂತ ಆಯ್ತು ಅಲ್ಲಿಗೆ. ಸೊ ಈ ಟಿವಿಗಳ ಪತ್ರಕರ್ತರು ಏನು ಮಾಡ್ಬೋದು ಅವಾಗ? ಇದು ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. BJP ಕಾರ್ಯಕರ್ತರು ಏನು ಮಾಡ್ಬೋದು? ಇಷ್ಟರವರೆಗೆ ಅಗ್ನಿವೀರ್ ಯೋಜನೆಯ ಬಗ್ಗೆ ಪುಟಗಟ್ಟಲೆ ಪೋಸ್ಟ್ಗಳನ್ನು ಹಾಕಿಕೊಂಡು ಹೈಪುಗಳನ್ನು ಕೊಟ್ಟು ಹಾಗೆ ಹೀಗೆ ಅಂಥೇಳಿ ಬಿಲ್ಡಪ್ಗಳನ್ನು ಕೊಟ್ಟಂತಹ BJPಯ ಕಾರ್ಯಕರ್ತರು, ನಾಯಕರು ಏನು ಮಾಡ್ಬೋದು? ಇದು ಒಂದು ಪ್ರಶ್ನೆ. ಎರಡನೆಯದ್ದು ವೆರಿ ಇಂಪಾರ್ಟೆಂಟ್, ಜಾತಿ ಗಣತಿ. ಜಾತಿ ಗಣತಿಗೆ BJP basically ವಿರೋಧ ಇದೆ, BJPಯ ವಿರೋಧ ಇದೆ ಜಾತಿ ಗಣತಿಗೆ. ಬಿಹಾರದಲ್ಲಿ BJP ವಿರೋಧವನ್ನು ಲೆಕ್ಕಿಸದೆ JDU ನಾಯಕ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಜಾತಿ ಗಣತಿಗೆ ಆದೇಶವನ್ನು ಕೊಟ್ಟರು, ಜಾತಿ ಗಣತಿಯನ್ನು ನಡೆಸಿದ್ರು, ಜೊತೆಗೆ ಜಾತಿ ಗಣತಿ ವರದಿಯನ್ನು ಜಾರಿ ಕೂಡ ಮಾಡಿದ್ರು. ಕೊನೆಗೆ ಅನಿವಾರ್ಯವಾಗಿ BJPಯವರು ಅನಿವಾರ್ಯವಾಗಿ ಒಪ್ಕೊಂಡಿದ್ದು. ಆರಂಭದಲ್ಲಿ ಜಾತಿ ಗಣತಿಗೆ ಬಿಹಾರದಲ್ಲಿ BJP ವಿರೋಧವನ್ನು ವ್ಯಕ್ತಪಡಿಸಿತ್ತು, ಮಾಡಲೇಬಾರ್ದು ಇದು ಅಂತ. ಕಾರಣ, ಸೋಷಲ್ ಎಕನಾಮಿಕ್ ಸಬಲೀಕರಣಕ್ಕೆ BJPಯ ಸಿದ್ಧಾಂತಗಳು ಯಾವತ್ತೂ ಕೂಡ ಪೂರಕವಾಗಿಲ್ಲ. ಅದರ ಆ ಪಕ್ಷ ಹುಟ್ಟಿಕೊಂಡ ಹಿನ್ನೆಲೆ ಮತ್ತು ಆ ಪಕ್ಷದ ಸಿದ್ಧಾಂತಗಳನ್ನು ರೂಪಿಸ್ತಿರುವ ವ್ಯಕ್ತಿಗಳ ಮನಸ್ಥಿತಿ, ಅದು ಬಂದ ರೂಟ್ ಮ್ಯಾಪನ್ನು ನೋಡಿದ್ರೆ ಯಾವತ್ತೂ ಪೂರಕವಾಗಿಲ್ಲ ಅದು. ಸೊ ಜಾತಿ ಗಣತಿಗೆ BJP basically ವಿರೋಧವನ್ನು ವ್ಯಕ್ತಪಡಿಸಿದೆ. ಬಿಹಾರದಲ್ಲಿ ಜಾತಿ ಗಣತಿ ಜಾರಿಯಾಗಿದೆ. BJP ವಿರೋಧದಲ್ಲಿ ಕ್ಯಾರೆ ಮಾಡಲಿಲ್ಲ ನಿತೀಶ್ ಕುಮಾರ್, ಜಾತಿ ಗಣತಿಯನ್ನ ಜಾರಿಗೆ ತಂದರು. ಇತ್ತ ತೆಲಂಗಾಣದಲ್ಲೂ ಕೂಡ ಜಾತಿ ಗಣತಿಗೆ ಆದೇಶವನ್ನು ಕೊಟ್ಟಿದೆ ಕಾಂಗ್ರೆಸ್ ಸರ್ಕಾರ. ಕರ್ನಾಟಕದಲ್ಲಿ ಜಾತಿ ಗಣತಿ ಸ್ವೀಕಾರ ಆಗಿದೆ. ಜೊತೆಗೆ ಈ ಬಾರಿ ಕಾಂಗ್ರೆಸ್ ಪ್ರಮುಖವಾಗಿ ಮಾಡಿದಂತಹ ವಾಗ್ದಾನಗಳಲ್ಲಿ ಜಾತಿ ಗಣತಿ ಕೂಡ ಒಂದು. ನಾವು ದೇಶಾದ್ಯಂತ ಜಾತಿ ಗಣತಿ ಮಾಡಿ ಜಾತಿ ಯಾವ ಸಮುದಾಯಕ್ಕೆ ಏನು ರೆಪ್ರೆಸೆಂಟೇಷನ್, ಸೋಷಿಯೋ ಎಕನಾಮಿಕ್ ರೆಪ್ರೆಸೆಂಟೇಷನ್ ಏನು ಕೊಡಬೇಕು ಅದನ್ನು ಕೊಡ್ತೀವಿ ಅಂತೇಳಿ. ಸೊ ಅದು ಮತ್ತೆ ಮುನ್ನೆಲೆಗೆ ಬರುತ್ತೆ. BJP ಅನಿವಾರ್ಯವಾಗಿ ಒಪ್ಕೊಳ್ಬೇಕಾಗತ್ತೆ. ಒಪ್ಪಿಕೊಳ್ಳದೆ ಹೋದರೆ modi ವಿಶ್ವಗುರು ವಿಶ್ವನಾಯಕ ಅಂಥೇಳಿ ಏನಾದರೂ ದೌಲತ್ತು, ದುರಹಂಕಾರ, ಧಿಮಾಕು, ಅಹಂ ಮದವನ್ನೇ ಏನಾದರೂ ಪ್ರದರ್ಶನ ಮಾಡೋಕ್ಕೋದ್ರೆ ಆಯ್ತಪ್ಪ ನೀವು ವಿಶ್ವಗುರುಗಳೇ ಅಂಥೇಳಿ ಗುರುಗಳನ್ನು ಬಿಟ್ಟು ಸ್ನೇಹಿತರು ಹೋಗ್ತಾರೆ ಜಾತಿ ಗಣತಿ. ಮೂರನೆಯ ವೆರಿ ಇಂಪಾರ್ಟೆಂಟ್ ಅಂಶ ಒನ್ ನೇಷನ್ ಒನ್ ಎಲೆಕ್ಷನ್. BJP ಅವರು ಈ ದೇಶ ನೋಡಿ, ಈ ಬಾರಿ ಚುನಾವಣಾ ಆಯೋಗನೇ 3 ತಿಂಗಳು ಎಲೆಕ್ಷನ್ ಮಾಡಿದೆ, ಲೋಕಸಭಾ ಚುನಾವಣೆ. ಅದು ಬಿಸಿಲಲ್ಲಿ ಉತ್ತರ ಪ್ರದೇಶದಲ್ಲಿ ಒಂದಿಷ್ಟು ಜನ ಚುನಾವಣಾ ಸಿಬ್ಬಂದಿಗಳು ಮೃತಪಟ್ಟರು ಬಿಸಿಲಿನ ಹೊಡೆತಕ್ಕೆ. ಸೊ ಒಂದು ಲೋಕಸಭೆ ಎಲೆಕ್ಷನನ್ನೇ ಮಾಡಲಿಕ್ಕೆ ಒದ್ದಾಡಿ ಕಷ್ಟಪಟ್ಟಂತಹ ಚುನಾವಣಾ ಆಯೋಗ ಒನ್ ನೇಷನ್ ಒನ್ ಎಲೆಕ್ಷನ್ ಅಂದರೆ ಎಲ್ಲ ರಾಜ್ಯಗಳಲ್ಲೂ ಕೂಡ ಏಕಕಾಲಕ್ಕೆ ವಿಧಾನಸಭಾ ಚುನಾವಣೆ, ಏಕಕಾಲಕ್ಕೆ ಲೋಕಸಭಾ ಚುನಾವಣೆ ಮಾಡುವಂಥದ್ದು ಸಾಧ್ಯನಾ? ಸಾಧ್ಯನೇ ಇಲ್ಲ. ಸೊ ಇದಕ್ಕೂ ಕೂಡ ಬೇಸಿಕಲಿ ವಿರೋಧ ಇದೆ ಎಲ್ಲ ಪಕ್ಷ. ಈಗ ಫಾರ್ ಎಕ್ಸಾಂಪಲ್ ಚಂದ್ರಬಾಬು ನಾಯ್ಡು ಅಥವಾ ನಿತೀಶ್ ಕುಮಾರ್ ಅವರು ಅಥವಾ ಉಳಿದ ಪಾಲುದಾರ ಪಕ್ಷಗಳು ಯಾಕೆ ಒಪ್ಕೋತಾರೆ ಒನ್ ನೇಷನ್ ಒನ್ ಎಲೆಕ್ಷನ್ಗೆ? What is the use? ಖಂಡಿತ ಒಪ್ಕೊಳ್ಳಲ್ಲ. ನಾಲ್ಕನೆಯ ವೆರಿ ಇಂಪಾರ್ಟೆಂಟ್ ಅಂಶ ಮುಸಲ್ಮಾನರ ಮೀಸಲಾತಿ. ಈ ಬಾರಿ ಮೋದಿಯವರು ಎಷ್ಟು ಸುಳ್ಳು ಹೇಳಿದ್ದಾರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಹೇಳಿದ್ರೆ, ಎಷ್ಟು ಸುಳ್ಳನ್ನು ಹೇಳಿದ್ದಾರೆ ಅಂತ ಹೇಳಿದ್ರೆ, OBC, SC, ST ಮತ್ತು ಆದಿವಾಸಿಗಳ ಮೀಸಲಾತಿಯನ್ನು ತೆಗೆದು ಕಾಂಗ್ರೆಸ್ಸು ಮುಸಲ್ಮಾನರಿಗೆ ಮೀಸಲಾತಿಯನ್ನು ಕೊಡಲಿಕ್ಕೆ ಹುನ್ನಾರವನ್ನು ಮಾಡ್ತಾ ಇದೆ, ಕೊಟ್ಟಿದೆ ಅಂತೇಳಿ ಬಂದ ಹೋದ ಕಡೆಯಲ್ಲೆಲ್ಲ ಮೋದಿಯವರು ಸುಳ್ಳನ್ನು ಹಬ್ಬಿಸಿದ್ರು. ಸುಳ್ಳು, ಅಕ್ಷರಶಃ ಸುಳ್ಳನ್ನು ಹಬ್ಬಿಸಿದ್ರು. ಈಗ ಏನು ಮಾಡ್ತಾರೆ modi ನೋಡಿ, ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಅವರು ಒಂದು ವಾಗ್ದಾನವನ್ನು ಮಾಡಿದ್ದಾರೆ. ನಾವು ಮುಸಲ್ಮಾನರಿಗೆ 4% ಮೀಸಲಾತಿಯನ್ನು ಕೊಡ್ತೀವಿ, ಆ ಮೀಸಲಾತಿಯನ್ನು ಕೊಟ್ಟೇ ಕೊಡ್ತೀವಿ, ಆ ನಿರ್ಧಾರದಿಂದ ನಾವು ವಾಪಸ್ ಬರಲ್ಲ, ಕೊಡ್ತೀವಿ, 4% ಮೀಸಲಾತಿಯನ್ನು ಕೊಡ್ತೀವಿ ಮುಸಲ್ಮಾನರಿಗೆ ಅಂಥೇಳಿ. NDA modi ಯಾರ ಹಂಗಿನಲ್ಲಿ, ಯಾರ ಋಣದಲ್ಲಿ, ಯಾರ ಮರ್ಜಿಯಲ್ಲಿ ಈಗ ಮೂರನೆಯ ಬಾರಿಗೆ ಪ್ರಧಾನಮಂತ್ರಿ ಆಗ್ತಿದಾರೋ ಆ ಪಕ್ಷದ ಸರ್ಕಾರ ಇರ್ತಕ್ಕಂಥ ಆಂಧ್ರದಲ್ಲಿ ಮುಸಲ್ಮಾನರಿಗೆ 4% ಮೀಸಲಾತಿಯನ್ನು ಕೊಡ್ತಾರೆ ಅನ್ನೋದಾದರೆ, ಕರ್ನಾಟಕದ ಮಹಾಮಹಿಮ ಬಿಜೆಪಿಯ ನಾಯಕರು ಕಾರ್ಯಕರ್ತರು ಒಳಗೊಂಡಂತೆ ಬಿಜೆಪಿಯ ರಾಷ್ಟ್ರೀಯ ಮಹಾಮಹಿಮ ಪ್ರಖ್ಯಾತ ನಾಯಕರಾದಂತಹ ವಿಶ್ವಗುರು narendra modi, ಅಮಿತ್ ಶಾ ಒಳಗೊಂಡಂತೆ ಏನು ಹೇಳ್ತಾರೆ ಬಿಜೆಪಿಯವರು? TDP ಮಾಡ್ತಾ ಇರುವಂಥದ್ದು ತಪ್ಪು ಅಂತ ಹೇಳ್ತಾರಾ? ಧೈರ್ಯ ಇದೆಯಾ? ಅಷ್ಟು ತಾಕತ್ತಿದೆಯಾ ಈಗ ಮೋದಿಗೆ? ನೋಡೋಣ, ಹೇಳಲಿ ನೋಡೋಣ. ಈಗ modi ಹೇಳಲಿ, ಒಂದು ಮಾತು ಕೊಡಲಿ, ಒಂದು ಸ್ಟೇಟ್ಮೆಂಟ್ ಕೊಡಲಿ ನೋಡೋಣ. ತಾಕತ್ತು ದಮ್ಮು ಅಂತ ಬೊಮ್ಮಾಯಿ ಅವರು ಹೇಳ್ತಾ ಇದ್ರಲ್ಲ, ಆ ದಮ್ಮು ತಾಕತ್ತನ್ನು modi ಕೈಯಲ್ಲಿ ಪ್ರದರ್ಶನ ಮಾಡಲಿ ಮುಸಲ್ಮಾನರ ಮೀಸಲಾತಿ. Because Chandrababu Naidu ಪ್ರಾಮಿಸನ್ನು ಮಾಡಿ ಆಗಿದೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ, 4% ಮೀಸಲಾತಿಯನ್ನು ನಾವು ಮುಸಲ್ಮಾನರಿಗೆ ಕೊಡ್ತೀವಿ ಅಂತೇಳಿ.
ಸೊ ಇದು ಕೂಡ BJPಗೆ ದುಬಾರಿಯಾಗಿ ಪರಿಣಮಿಸಬಹುದು. ಇದನ್ನು ಕೂಡ BJP ಸಹಿಸ್ಕೋಬೇಕಾಗತ್ತೆ. ಐದನೆಯ ವೆರಿ ಇಂಪಾರ್ಟೆಂಟ್ ಅಂಶ ಬೆಲೆ ಏರಿಕೆ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಏನಿದೆ ಎಗೇನ್ ರೇಕಪ್ ಆಗುತ್ತೆ ದೇಶದಲ್ಲಿ. Because 100 ರೂಪಾಯಿ ಇರುವಂಥದ್ದು ಪೆಟ್ರೋಲ್ ರೇಟ್ ಈಗಲೂ ಏನು ಕಮ್ಮಿ ಏನಾಗಿಲ್ಲ. ರಷ್ಯಾ ಉಕ್ರೇನ್ ಯುದ್ಧ ಆದಂತಹ ಸಂದರ್ಭದಲ್ಲಿ ರಷ್ಯಾದಿಂದ ಅತ್ಯಂತ ಕಡಿಮೆ ಬೆಲೆಗೆ ಪೆಟ್ರೋಲ್ ಡೀಸೆಲ್ ತಂದಿದ್ದೀವಿ, ಕಚ್ಚಾ ತೈಲವನ್ನು ಇಂಪೋರ್ಟ್ ಮಾಡಿಕೊಂಡು ನಾವು ಅದನ್ನು ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀವಿ ಅಂಥೇಳಿ BJPಯವರು ಪುಂಗಿದ್ದೇ ಪುಂಗಿದ್ದು. ಆ ಜೈಶಂಕರ್ ವಿದೇಶಾಂಗ ಸಚಿವ ಅಂತೂ ಬರೀ ಸುಳ್ಳೇ ಹೇಳ್ಕೊಂಡು ತಿರುಗಾಡಿದ್ದು ಪುಣ್ಯಾತ್ಮ, ಬರೀ ಸುಳ್ಳು. ಬಡವರಿಗೋಸ್ಕರ ತಂದ್ವಿ, ಏನು ಯಾರಿಗೂ ಲಾಭ ಆಗಿದ್ದು ಅಂಬಾನಿಗಷ್ಟೇ. ಅಂಬಾನಿಗೆ ಮತ್ತು ಕೆಲವೊಂದಿಷ್ಟು ಪ್ರೈವೇಟ್ ಪೆಟ್ರೋಲಿಯಂ ಕಂಪನಿಗಳಿಗೆ ಲಾಭ ಆಗಿದ್ದು ಬಿಟ್ಟರೆ ಯಾರಿಗೂ ಏನೂ ಲಾಭ ಆಗಿಲ್ಲ. ಸೊ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಏಕೇನು ಮತ್ತೆ ಇಶ್ಯೂ ಆಗುತ್ತೆ. ವಿಶೇಷ ಸ್ಥಾನಮಾನ ಈಗಾಗಲೇ ಆಂಧ್ರ ಪ್ರದೇಶ ಮತ್ತು ಬಿಹಾರ ಎರಡೂ ರಾಜ್ಯಗಳಲ್ಲೂ ಕೂಡ ಬೇಡಿಕೆ ಜಾಸ್ತಿ ಆಗಿದೆ. ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಇಬ್ಬರು ಕೂಡ ಪ್ರಮುಖವಾಗಿ ಬೇಡಿಕೆಯನ್ನು ಇಟ್ಟಿದ್ದಾರೆ. ಒಂದು, ಆಂಧ್ರ ಡಿವೈಡ್ ಆಗಿದ್ದರಿಂದ ಆಗಿರುವಂತಹ ನಷ್ಟವನ್ನು ನಮಗೆ ಭರ್ತಿ ಮಾಡಿಕೊಡ್ಬೇಕು ಅಂತೇಳಿ, ಹಾಗಾಗಿ ವಿಶೇಷ ಅನುದಾನವನ್ನು ಕೊಡಬೇಕು ಅಂತೇಳಿ ಒಂದು. ಇತ್ತ ಬಿಹಾರ ಕೂಡ ನಮಗೆ ವಿಶೇಷ ಪ್ಯಾಕೇಜನ್ನು ಕೊಡಬೇಕು ಅಂತೇಳಿ. ಸೊ ಆಂಧ್ರ ಪ್ರದೇಶ ಮತ್ತು ಬಿಹಾರಕ್ಕೆ ವಿಶೇಷ ಅನುದಾನವನ್ನು ಕೇಂದ್ರ ಸರ್ಕಾರ ಕೊಟ್ಟರೆ ದೇಶದ ಉಳಿದ ರಾಜ್ಯಗಳು ಯಾಕೆ ಕೇಳಬಾರ್ದು? ಫಾರ್ ಎಕ್ಸಾಂಪಲ್ ನಮಗೆ ನೋಡಿ, ನಮಗೆ ನಿಯರ್ಲಿ 57ರಿಂದ 60 ಸಾವಿರ ಕೋಟಿ ರೂಪಾಯಿ ನಷ್ಟ ಆಗಿದೆ ನಮಗೆ modi ಸರ್ಕಾರದಿಂದ. 57ರಿಂದ 60 ಸಾವಿರ ಕೋಟಿ ರೂಪಾಯಿ ಕರ್ನಾಟಕಕ್ಕೆ ನಷ್ಟ ಆಗಿರುವಂಥದ್ದು. ಬರೀ ಕರ್ನಾಟಕ ಅಲ್ಲ, ತಮಿಳುನಾಡಿಗೆ ನಷ್ಟ ಆಗಿದೆ, ಕೇರಳಕ್ಕೆ ನಷ್ಟ ಆಗಿದೆ, ಬಹುತೇಕ ಎಲ್ಲ ರಾಜ್ಯಗಳಿಗೆ ನಷ್ಟ ಆಗಿದೆ after implementation of GST. So Andhra Pradesh ಮತ್ತು ಬಿಹಾರಕ್ಕೆ ವಿಶೇಷ ಹಣಕಾಸಿನ ನೆರವನ್ನು, ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಿದ ಬಳಿಕ ನಾವು ಕೂಡ ಹೋರಾಟ, ಬರೀ ನಾವು ಮಾತ್ರ ಅಲ್ಲ, ದೇಶದ ಉಳಿದ ರಾಜ್ಯಗಳು ಕೂಡ ಹೋರಾಟವನ್ನು ಶುರು ಹಚ್ಕೋತವೆ, ಮಾಡಲೇಬೇಕಾಗತ್ತೆ, ಅನಿವಾರ್ಯ. Because modi ಸರ್ಕಾರ ತುಂಬ ಅನ್ಯಾಯವನ್ನು ಮಾಡಿದೆ, ತುಂಬ ಕರ್ನಾಟಕಕ್ಕಂತೂ ದೊಡ್ಡ ಅನ್ಯಾಯವನ್ನು ಮಾಡಿದೆ, ದೊಡ್ಡ ಅನ್ಯಾಯವನ್ನು ಮಾಡಿದೆ. ಸೊ ಕುಮಾರಸ್ವಾಮಿ ಅವರು ಈಗ ವಕಾಲತ್ತನ್ನು ಮಾಡಬೇಕು ತಮ್ಮ ಪರಮ ಮಿತ್ರ ಮೋದಿಯವರ ಮುಖಾಂತರ ವಿಶೇಷ ಸ್ಥಾನ. ಏಳನೆಯ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, modi ಒಳಗೊಂಡು ವಿಶ್ವಗುರು ವಿಶ್ವನಾಯಕ modi ಒಳಗೊಂಡು BJPಯ ನಾಯಕರು ತಮ್ಮ ಬಾಯಿಗೆ ಜಿಪ್ ಹೊಲಿಬೇಕಾಗತ್ತೆ. ಪ್ರಚೋದನಕಾರಿ ದ್ವೇಷ ಭಾಷಣವನ್ನು ಕೊಡಲಿಕ್ಕೆ ಇನ್ನು ಮುಂದೆ narendra modi ಅವರಿಗೆ ಅವಕಾಶಗಳಿಲ್ಲ, BJP ನಾಯಕರಿಗೂ ಕೂಡ ಅವಕಾಶಗಳಿಲ್ಲ. ಎಷ್ಟು ಬಾಯಿ ಮುಚ್ಕೊಂಡಿರ್ತಾರೋ ಅಷ್ಟು ದಿನ ಗೌರ್ಮೆಂಟ್ ಸೇಫ್ ಆಗಿರುತ್ತೆ. ಬಾಯಿ ತೆರೆದು ನಮ್ಮ ಹತ್ರ ಹಿಂದಿ TV ಚಾನಲ್ಗಳಿದ್ದಾವೆ, ನಮ್ಮ ಹತ್ರ ಇಂಗ್ಲೀಷ್ TV ಚಾನಲ್ಗಳ ಆ್ಯಂಕರ್ಗಳಿದ್ದಾರೆ, ಕನ್ನಡದಲ್ಲಿ TV ಚಾನಲ್ಗಳು ನಮ್ಮ ಪರವಾಗಿದ್ದಾವೆ ಅಂಥೇಳಿ ಏನಾದರೂ ವಕಾಲತ್ತನ್ನು ವಹಿಸಿ ತಲೆಹರಟೆ ಏನಾದರೂ ಮತ್ತೆ ಮುಂದುವರ್ಸಕ್ಕೆ ಹೋದರೆ, include mister Modi, because Modi ಈ ಎಲೆಕ್ಷನ್ನಲ್ಲಂತೂ ಹೆವಿ ಪ್ರಚೋದನಕಾರಿ ಭಾಷಣಗಳನ್ನು ಮಾಡಿದ್ದಾರೆ. ಎಲೆಕ್ಷನ್ ಕಮಿಷನ್ ಕ್ರಮ ಕೈಗೊಂಡಿಲ್ಲ, ಅದಕ್ಕೆ ಅವರು ರಾಹುಲ್ ಗಾಂಧಿ ನೆಪವನ್ನು ತಗೊಂಡಿದ್ದಾರೆ. ರಾಹುಲ್ ಗಾಂಧಿ ವಿರುದ್ಧ ಕ್ರಮ ಕೈಗೊಂಡಿಲ್ಲ, ಹಾಗೆ ನಾವು modi ವಿರುದ್ಧ ಕ್ರಮ ತೆಗೆದುಕೊಳ್ಳೋ ತಾಕತ್ತು ಚುನಾವಣಾ ಆಯೋಗಕ್ಕಿರಲಿಲ್ಲ, ಅದು ಬೇರೆ ಪ್ರಶ್ನೆ, ಎಲ್ರಿಗೂ ಗೊತ್ತಿರುವಂಥ ಸಂಗತಿ. ತಗೋಬೇಕಿತ್ತು, ರಾಹುಲ್ ಗಾಂಧಿ ತಪ್ಪು ಮಾಡಿದ್ರು ತಗೋಬೇಕಿತ್ತು. ಒಂದು ವೇಳೆ ಪ್ರಚೋದನಕಾರಿ ಭಾಷಣವನ್ನು ಮಾಡಿದ್ರೆ ಯಾರು ಬೇಡ ಅಂತಿದ್ರು ಚುನಾವಣಾ ಆಯೋಗಕ್ಕೆ. ಸೊ ಈ ಎಲೆಕ್ಷನ್ ಇಂಪ್ಯಾಕ್ಟ್ ಏನಂತ ಹೇಳಿದ್ರೆ, modi ಕೂಡ ಬಾಯಿಗೆ ಹೊಲಿಗೆ ಹಾಕ್ಕೊಂಡಿರ್ಬೇಕಾಗತ್ತೆ ಇಂಥ ವಿಷಯಗಳ ವಿಚಾರದಲ್ಲಿ. ಮಂಗಳಸೂತ್ರ, ಪಾಕಿಸ್ತಾನ, ಮುಸಲ್ಮಾನರು, ಟೋಪಿ, ನಾನು ಇವರು ಎಂಥವ್ರು ಅಂತೇಳಿ ಬರೀ ಬಟ್ಟೆಯಲ್ಲೇ ಗುರುತಿಸ್ತೀನಿ, ಇಂತಹ ಹೇಳಿಕೆಗಳನ್ನು ಕೊಡಲಿಕ್ಕೆ ಇನ್ನು ಮುಂದೆ ಮೋದಿಗೆ ಅವಕಾಶಗಳಿಲ್ಲ. ಕಾರಣ, modi ಈಗ ಹಂಗಿನ ಪ್ರಧಾನಿ, ಋಣದ ಪ್ರಧಾನಿ, ಬೇರೆಯವರ ಮರ್ಜಿಯಲ್ಲಿರತಕ್ಕಂತಹ ಪ್ರಧಾನಿ. ದಿನ ಬೆಳಗಾದರೆ ನಿತೀಶ್ ಕುಮಾರ್, ಚಂದ್ರಬಾಬು ನಾಯ್ಡು ಇವರಿಗೆ ಫೋನ್ ಮಾಡಿ ಊಟ ಆಯ್ತಾ, ತಿಂಡಿ ಆಯ್ತಾ ಅಂತ ಕೇಳಬೇಕಾದಂಥ ಪರಿಸ್ಥಿತಿಯಲ್ಲಿರುವಂತಹ modi ಈ ಮಾತುಗಳನ್ನು ಇನ್ನು ಮುಂದೆ ಆಡಲಿಕ್ಕೆ ಸಾಧ್ಯ ಆಗಲ್ಲ. ಜೊತೆಗೆ ಬೇಕಾಬಿಟ್ಟಿಯಾಗಿ ಹೇಗೆ ನೋಟು ನಿಷೇಧವನ್ನು ಮಾಡಿದ್ರು, ಹೇಗೆ ನೋಟು ನಿಷೇಧ ಬೇಕಾಬಿಟ್ಟಿ, ಹೇಗೆ ಲಾಕ್ಡೌನನ್ನು ಬೇಕಾಬಿಟ್ಟಿಯಾಗಿ ಜಾರಿ ತಂದರು, ಅಂತಹ ದುರಹಂಕಾರದ ಏಕಪಕ್ಷೀಯ ನಿರ್ಧಾರಗಳನ್ನು ತೆಗೆದುಕೊಳ್ಳಲಿಕ್ಕೆ narendra modiಗೆ ಇನ್ನು ಮುಂದೆ ಅವಕಾಶಗಳಿಲ್ಲ. ಒಂದು ಲಕ್ಷ್ಮಣ ರೇಖೆ ಅಂತಿರುತ್ತೆ, ಆ ಲಕ್ಷ್ಮಣ ರೇಖೆಯ ಒಳಗಡೆಯೇ modi ಇನ್ನು ಮುಂದೆ ಕೆಲಸ ಮಾಡಬೇಕಾಗತ್ತೆ. ಸೊ BJPಯ ಆಟಾಟೋಪಗಳಿಗೆ, BJPಯ ದುರಹಂಕಾರಕ್ಕೆ, BJPಯ ಧಿಮಾಕು, ಸೊಕ್ಕು ಮತ್ತು ಪೊಗರಿಗೆ, ಮೋದಿಯವರ ದುರಹಂಕಾರ, ಸೊಕ್ಕು, ಪೊಗರು, ಧಿಮಾಕಿಗೆ 10 ವರ್ಷದಲ್ಲಿ ದೇವರು, ಪ್ರಕೃತಿ ಎಲ್ಲರೂ ಒಟ್ಟಾಗಿ ಲಗಾಮನ್ನು ಹಾಕಿದ್ದಾರೆ. ಇದೇ ವಿಶೇಷ ಜನಸಾಮಾನ್ಯನ ಶಕ್ತಿ ಇದು.